Hi everyone, welcome to my YouTube channel. ಎಂಚೊಲ್ಲರ್ ಮಾತೆರ್ಲ? ಈತ ವಿಶೇಷತೆ ದಾದ ಪಂಡ ಎಂಕ್ಲು ಮಾಮಿಲ್ಲಗ್ ಪೋವೊಂದುಲ್ಲ. ಮಸ್ತ್ ವರ್ಷ ಆಯಿ ಬೊಕ್ಕ ಪೋವೊಂದುಲ್ಲ. ಎಲ್ಯ ಉಪ್ಪುನಗ ಎಂಕ್ಲು ಶಾಲೆಗ್ ರಜೆ ತಿಕ್ಕುಂಡ ಪೋವೊಂದಿತ್ತ. ಇತ್ತೆ ಮಸ್ತ್ ವರ್ಷ ಆಯಿ ಬೊಕ್ಕ ಪೋವೊಂದುಲ್ಲ. ರಡ್ಡ್ ಬಸ್ಸ್ ಟ್ ಪೋವೊಡು. ತಲಪಾಡಿರ್ದ್ ಉಪ್ಪಳ ಮುಟ್ಟ ಒಂಜಿ ಬಸ್ಸ್, ಉಪ್ಪಳರ್ದ್ paivalike, paivalike ಪ್ಲೇಸ್ ಅಡೆಗ್ ಮಾಮಿಲ್ಲ್ ಎನ್ನ ಅಲ್ಪನೆ ಇಪ್ಪುನಿ. ಅಡೆಗ್ ನನೊಂಜಿ ಬಸ್ಸ್. ಅಂಚ ಪೋವೊಂದುಲ್ಲ ಎಂಕ್ಲು. ಯಾನ್ ಬೊಕ್ಕ ಎನ್ನ ರಡ್ಡ್ ಮೆಗ್ದಿನಕ್ಲು ಮೂಜಿ ಜನ ಪೋವೊಂದುಲ್ಲ. ಎಂಕ್ಲು ಉಪ್ಪಳ ಇತ್ತಿನಗ ಮಧ್ಯಾಹ್ನ ಆದಿತ್ತುಂಡು. ಅಂಚ ಜೋರು ಬಡ ಆವೊಂದಿತ್ತುಂಡು ಎಂಕ್ಲೆಗ್. ಅಂಚ ಎಂಕ್ಲು ಉಪ್ಪಳಡೆ ಇತ್ತಿನ ಒಂಜಿ ಹೋಟೆಲ್ ಪೋದು ವನಸ್ ಮನ್ಪರೆ ಕುಲ್ಲಿಯ. ಇತ್ತುಂಡು ವನಸ್. ಎಂಕುಲು ಗಮ್ಮತ್ ಬಿರಿಯಾನಿ ತಿಂದ. ಎಂಕುಲು ಅಲ್ಪರ್ದ್ ಪಿದಡಿಯ. paivalike ಪೋಪುನ ಬಸ್ಸ್ ಟ್ ಕುಲ್ಲಿಯ ಎಂಕ್ಲು. ಬಸ್ ಪಿದಡ್ರೆನಲ್ಲ ಟೈಮ್ ಇತ್ತುಂಡು. ಅಂಚ ಕಾತೊಂದಿತ್ತ ಬಸ್. ದಾಂಡ ಬಸ್ಸ್ ಟ್ ಪೋಯೆರೆ ಪೋಯೆರೆ ಗೊತ್ತಿಜ್ಜಾಂಡ ಅಪಗ ಅಮ್ಮ ಇಜ್ಜಿಂಡ ಮಾಮಿ ಒಟ್ಟಿಗೆ ಇಪ್ಪುವೆರ್. ಬೊಕ ಅಲ್ಪ ರಡ್ಡ್ ತಿಂಗೊಲು ರಜೆ ಅಲ್ಪನೆ. ಬೊಕ ಚಿತ್ತಾರಿದ ಜಾತ್ರೆ ಆವೊಂದಿತ್ತುಂಡು. ಚಿತ್ತಾರಿದ ಜಾತ್ರೆ ಕರೀದ್ ಎಂಕುಲು ಶಾಲೆ ಸ್ಟಾರ್ಟ್ ಆಯೆರೆ ಆನಗ ಮಾಮಿ ಇಲ್ಲರ್ದ್ ಪಿದಡೊಂದಿತ್ತ ಮಸ್ತ್ ಬೇಜಾರ್ಡ್. ಅಂಚ paivalike ಇತ್ತುಂಡು. paivalike ನಗರಡ್ ಜತ್ತ ಎಂಕುಲು. ನನ ಉಂದು paivalike ಮಾರ್ಕೆಟ್ ತೂಲೆ. ನನ ನೆಟೆರ್ದ್ ರಿಕ್ಷಾಡ್ ಪೋವೊಡು ಮಾಮಿ ಇಲ್ಲಗ್. ರಿಕ್ಷಾಡ್ ಆಜಾದ್ ನಗರಡ್ ಮಾಮಿನಕಲ್ನ ಇಲ್ಲ್ ಅಲ್ಪ ರಿಕ್ಷಾಡೆ ಜತ್ತುನಾಂಡ್ ಬೊಕ. ಉಂದೇ ಉಂದುವೇ ತೂಲೆ ಮಾಮಿ ಇಲ್ಲಗ್ ಪೋಪುನ ಸಾದಿ. ಮಾಮಿಲ್ಲಡ್ ಅಕ್ಲು ಪೂರ ಉನೊಂದಿತ್ತೆರ್. ಉಂದೆ ತೂಲೆ ಜೋಕುಲು ಪೂರ ಉನೊಂದುಲ್ಲೆರ್. ಎನ್ನ ಮಗಲ್ ಅವು ವಂಶಿ ಬೊಕ ವಿಶ್ಮಿಕ ಉಲ್ಲೆರ್. ಶಿವಣ್ಣನ ಮಗಲ್ ವಿಶ್ಮಿಕ, ವಂಶಿಕ ಬೊಕ ಮಿಥುನ್ ಮೊಕುಲು ಪೂರ ಎಲ್ಲೆಲ್ಲ್ಯ ಜೋಕುಲು ಇತ್ತೆರ್. ಇತ್ತೆ ಆಜಿ ವರ್ಷ ಆಯಿ ಬೊಕ ಈ ಇಲ್ಲಗ್ ಬರ್ಪುನಿ ಅಂಚ ಮಲ್ಲ ಮಲ್ಲ ಆತೆರ್. ಉಂದೊಂಜಿ ಪುಚ್ಚೆ ತೂಲೆಗೆ ಮಸ್ತ್ ಕೊಂಡಟ ಇಜ್ಜೆ. ಪುಚ್ಚೆ ಓಲು ತೂಂಡಲ ಆಂಡ್ ಯಾನ್ ಐನ್ ಪತ್ತುದು ಕೊಂಡಟ ಮನ್ಪುವೆ. ಎಂಕ್ ಮಸ್ತ್ ಇಷ್ಟ. ಅಲೆ ಅವು ಎನ್ನ ಅಕ್ಕ ಅಣ್ಣನ ಬೊಡೆದಿ. ಆರ್ ವೀಡಿಯೋ ದೆತ್ತೊಂದು ಇತ್ತೆರ್ ಐಕ್ ಯಾನ್ ಆರ್ನ ವೀಡಿಯೋ ಮಲ್ತಿಜಿ.
ತೂಲೆಗೆ ಶೋಕಿಜ್ಜೆನೆ ಬುಲ್ತೊಂದುಲ್ಲೆ. ಅಂಚ ಉಂದೇ ತೂಲೆ ಉಂದು ಮಾಮಿನಕಲ್ನ ಜಾಗೆ. ಎಂಕುಲು ನೆಟೆ ಪೂರ ಗೊಬ್ಬೊಂದಿತ್ತ ದುಂಬು ಕಳ್ಳ ಪೊಲೀಸ್ ಆವಡ್ ಮಸ್ತ್ ಮೆಮೊರೀಸ್ ಉಂಡು ಮುಲ್ಪ ಪೂರ ಎಂಕ್ಲೆಗ್. ಇತ್ತೆ ಫುಲ್ ಚೇಂಜ್ ಆತುಂಡು. ಮುಲ್ಪ ಪೂರ ಎಂಕುಲು ಗಂಜಿ ಕಜಿಪು ಗೊಬ್ಬು ಪೂರ ಗೊಬ್ಬೊಂದಿತ್ತ ಎಂಕುಲು. ಉಂದು ತೂಲೆ ಗುವೆಲ್ ತೂಲೆಗೆ ಮೂಲ ಗೊಬ್ಬೊಂದಿತ್ತ. ಅಲ್ಪ ಅಲ್ಪ ಪೆತ್ತ ಉಂಡು ತೂಲೆ ಅಲ್ಪ ಆ ಪೆತ್ತಗ್ ಪೋದು ಪಂತಿ ಕೊರ್ಪುನು ಅಂಚ ಪೂರ ಗೊಬ್ಬೊಂದಿತ್ತ ಎಂಕ್ಲು. ಬೊಕ ಮುಲ್ಪ ಒಂಜಿ ಗುವೆಲ್ ಉಂಡು ತೂಲೆ ಮುಲ್ಪರ್ದೆ ನೀರ್ ಒಯ್ತೊಂದಿತ್ತ. ಮಸ್ತ್ ಬಂಗ ಇತ್ತುಂಡು ತೂಲೆ ಆತ್ ಗುಂಡಿಡುಂಡು ನೀರು ಅಲ್ಪರ್ದ್ ನೀರ್ ಒಯ್ಪೊಡಿತ್ತುಂಡು. ಅರೆಗಾಲಡ್ ಪೂರ ನಲ್ಲ ಮಸ್ತ್ ಬಂಗ ಆವೊಂದಿತ್ತುಂಡು. ನೀರಿಜ್ಜ ನೀರ್ ಆಜೊಂದು ಉಪ್ಪುನಗ ಪೂರ ಮಸ್ತ್ ಬಂಗ ಆವೊಂದಿತ್ತುಂಡು ನೀರ್ ಪೂರ ಒಯ್ತುದು. ಅಂಚ ಪೂರ ಕತೆ. ಬೊಕ ಎಂಕ್ಲೆಗ್ ಅಕ್ಕ ಚಾಯ ಮಂತ್ ಕೊರಿಯೆರ್. ಶೋಕಿತ್ತುಂಡು ಚಾಯ. ಅಂಚ ಬೊಕ ಉಂಬೆನ್ ತೂಲೆಗೆ ಉಂಬೆನ ಅಬತರ ತೂಲೆಗೆ ಎಂಚ ಜೀದಿನಿ ಅಯಿ. <laughs> ಇಂದು ಎನ್ನ ಮಗಲು ವಂಶಿಕಾ, ಅಕ್ಕನ ಮಗಲು ವಂಶಿಕಾ. ಅರೆಗ್ ಬೇಜಾರಾನಂಡು. ಇಂದು ಭವಿಷ್ಯನ ಮೆಗ್ಗಿ. ಓಕೆ ಗಾಯ್ಸ್, ಯಾನ್ ಇನಿಕ್ ಇನಿತ ವ್ಲಾಗ್ನ ಮುಗಿತೊಂದುಲ್ಲೆ. ನೆಕ್ಸ್ಟ್ ದ ವ್ಲಾಗ್ ತಿಕ್ಕುಗ. ಆತ್ನೆಟ ಮಾತೆರೆಗ್ಲಾ ಬಾಯ್ ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಎನ್ನ ಚಾನಲ್ಗೆ ಸಪೋರ್ಟ್ ಮನ್ಪುಲೆ.